ಸಚಿವ ಮಧು ಬಂಗಾರಪ್ಪನನ್ನ ಕರ್ನಾಟಕದ ಪಪ್ಪು ಎಂದು ಲೇವಡಿ ಮಾಡಿದ ಸಹೋದರ ಕುಮಾರ್ ಬಂಗಾರಪ್ಪ. ಸೊರಬ: ರಾಷ್ಟ್ರಮಟ್ಟದಲ್ಲಿ ಪಪ್ಪು ರಾಹುಲ್ ಗಾಂಧಿ ಆದರೆ ಅವರ ಭಾಷಣವನ್ನು ಎಡವಟ್ಟು ಎಡವಟ್ಟಾಗಿ ತರ್ಜುಮೆ ಮಾಡಿರುವ ಶಿಕ್ಷಣ ಸಚಿವರು ಕರ್ನಾಟಕದ ಪಪ್ಪು ಎಂದು ಸಹೋದರನಾಗಿರುವ ಶಿಕ್ಷಣ ಸಚಿವ ಎಸ್. ಮಧು ಬಂಗಾರಪ್ಪ ಅವರನ್ನ ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಲೇವಡಿ ಮಾಡಿದ್ರು. ವರದಿ-ಸಂದೀಪ್ ಯುಎಲ್, ಸೊರಬ.
ಆಗಿರ್ತಕ್ಕಂಥ ಕುವೆಂಪು ನಾಡಿನಲ್ಲಿ ಹುಟ್ಟುಬಿಟ್ಟು, ಕುವೆಂಪು ಅವರಲ್ಲಿ ಕನ್ನಡ ರಾಷ್ಟ್ರ ಕವಿಗಳಿರ್ತಕ್ಕಂಥ ಜಾಗದಲ್ಲಿ ನಾವೇನು ಯಾರನ್ನೂ ಕೂಡ ಬುದ್ಧಿವಂತರು ಅಂತ ಹೇಳಿ ಎಲ್ಲರೂ PhD certificate ತಗೊಂಡೇ ಇರಬೇಕು ಅಂತಕ್ಕಂಥದ್ದು ನನ್ನ ವಾದ ಅಲ್ಲ. ಆದರೆ ಆ ಸ್ಥಾನಮಾನಗಳಿಗೆ ಹೋದಾಗ ತಿಳುವಳಿಕೆ ಇಲ್ದವ್ರನ್ನ ತಿಳಿದು ಕಲ್ತ್ಕೊಂಡು ನಾನು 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 ಬರ್ತೀನಿ ಅಂತಕ್ಕಂಥ ವಾದವನ್ನು ಇಟ್ಕೊಬಿಟ್ರೆ ಅದು ಒಬ್ಬ ಮನುಷ್ಯನಿಗೆ ಸಿಕ್ಕಿರ್ತಕ್ಕಂಥ ಅಧಿಕಾರಕ್ಕೆ ಇವನು ಮೆಟ್ಲು ಏರ್ತಾನೆ ಅಂತಕ್ಕಂಥದ್ದು. ಹಾಗಲ್ಲ. ಅದಕ್ಕೆ ತಪ್ಪು ಮಾಡಿ ಎಲ್ಲದೂ ಹೋಗುದು ಏನೇನೋ ರಾಜ್ಯದಲ್ಲಿ ಆದ ಮೇಲೆ ನಿನ್ನೆ ಮೊನ್ನೆ ಅವರ ರಾಷ್ಟ್ರೀಯ ನಾಯಕರು ಬಂದಾಗ ಅವರ ಹಿಂದಿಯ ಭಾಷಣವನ್ನ ತರ್ಜುಮೆ ಮಾಡೋ ಹೋಗ್ತಾರೆ. ತರ್ಜುಮೆ ಮಾಡಕ್ ಹೋಗ್ತಾರೆ. ತರ್ಜುಮೆ ಮಾಡಬೇಕಾದ್ರೆ ಅವ್ರ ಕಾನ್ಸ್ಟಿಟ್ಯೂಷನ್ ನಲ್ಲಿ ಅವ್ರು ಹಿಂದಿನಲ್ಲಿ ಹೇಳ್ತಾರೆ, ಕಾನ್ಸ್ಟಿಟ್ಯೂಷನ್ನ ಈ ತರ ನಾನಾ ಕಾರಣಕ್ಕೆ ಏನೇನೋ ವಿಚಾರಗಳನ್ನ ಹೇಳ್ತಾರೆ. ಇವ್ರ ಕಾನ್ಸ್ಟಿಟ್ಯೂಷನ್ ಅನ್ನ ಸಂವಿಧಾನವನ್ನೇ ನಾವು ಒಗಿತೀವಿ ಅಂತಕ್ಕಂಥ ಮಾತನಾಡ್ತಾರೆ. ಅವ್ರ ಸಂವಿಧಾನ ಪುಸ್ತಕವನ್ನ ಏನೇನೋ ಅವ್ರು ಮಾತನಾಡೋದಕ್ಕೂ ಇವ್ರು ಮಾತನಾಡೋದಕ್ಕೂ ಸಂಬಂಧನೇ ಇಲ್ಲ. ಅವ್ರು ಹಿಂದಿನಲ್ಲಿ ಮಾತನಾಡ್ತಾರೆ. ಇನ್ನೊಬ್ಬ ಹಿರಿಯ ನಾಯಕರು ಸುರ್ಜೇವಾಲ ಅವರು ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಹಿಂದಿನ ಇಂಗ್ಲಿಷಿಗೆ ತರ್ಜುಮೆ ಮಾಡ್ತಾರೆ. ಇಂಗ್ಲಿಷಿಂದ ಅವನು ಕನ್ನಡದಲ್ಲಿ ಅವನಿಗೆ ಎಡವಟ್ಟಾಗಿ ಹೋಗಿದ್ದಾನೆ, ಎಡವಟ್ಟಾಗಿ ಹೋಗ್ಬಿಟ್ಟಿದ್ದಾನೆ. ಅವನಿಗೆ ಏನ್ ನಡೀತಾ ಇದೆ ಇಲ್ಲಿ ಅಂತಾನೆ ಗೊತ್ತಿಲ್ಲ. ಒಟ್ಟು ಒಂದು ಮಾತಾಡ್ಬೇಕು, ಅವ್ರು ಏನೋ ಒಂದು ಮಾತಾಡ್ತಾರೆ ಜನ ಅಂದ್ರೆ ನಾನು ಹೇಳಿದ್ದೆಲ್ಲದನ್ನು ನೀವು ಕೇಳಬೇಕು ಅನ್ನೋ ವಾತಾವರಣದಲ್ಲಿ ಅವರಿದ್ದಾರೆ. ಹಾಗಾಗಿ ಅವರು ಬಹಳಷ್ಟು ಹತ್ರ ನಮ್ಮ ರಾಹುಲ್ ಗಾಂಧಿ ಅವ್ರನ್ನ ಪಪ್ಪು ಪಪ್ಪು ಅಂತಾರೆ. ಅದು ಯಾಕಂತಾರೋ ಏನೋ ಗೊತ್ತಿಲ್ಲ ನಮಗೆ, ಪಪ್ಪು ಅಂತಾರೆ. ಅವ್ರಿಗೆ ಒಂದು ಸ್ವಲ್ಪ ರಾಷ್ಟ್ರ ಮಟ್ಟದಲ್ಲಿ ಅಂದ್ಬಿಟ್ಟಿದ್ದಾರೆ. ನಮ್ಮ ಕರ್ನಾಟಕದ ಪಪ್ಪು ಯಾರಾದ್ರೂ ಇದ್ದಾರೆ ಅಂದ್ರೆ ಇವರು. ಅವ್ರಿಗೇನ್ ಗೊತ್ತಿದೆ? ನೀವು ಚಿತ್ರನಟರು, ನೀವು ರಾಜ್ಕುಮಾರ್ ಅವ್ರ ಮಕ್ಕಳು, ನಾನು ಒಬ್ಬ ನಟ, ನಾನು ಒಬ್ಬ ಕಲಾವಿದ. ನಾನು ಅತಿಯಾಗಿರ್ತಕ್ಕಂಥ ಗೌರವವನ್ನು ಚಿತ್ರ ಕಲಾವಿದರಿಗೆ ಮತ್ತೆಲ್ಲರಿಗೂ ಕೂಡ ಮಾಡ್ತೀನಿ. ಅನೇಕ ಕಲಾವಿದರುಗಳು ಅವರು ಬಂದು ಇವತ್ತು ಯಾರು ಬಂದು ಒಂದು ಮೂರು ನಾಲ್ಕು ಜನ ಬರ್ತಾರೆ. ಇಡೀ ಚಿತ್ರರಂಗ ಬರಲಿಲ್ಲ. ಅವ್ರು ಹೇಳ್ಕೊಂಡಂಗೆ ಇಡೀ ಚಿತ್ರರಂಗ ನನ್ನ ಪರವಾಗಿ ನಿಂತು ಬಿಟ್ಟಿದೆ. ಇಲ್ಲಿ ಯಾರೊಬ್ಬರು ಬರಲಿಲ್ಲ. ನೂರ್ ನೂರು ಸರಿ ಫೋನ್ ಮಾಡಿ ಬರ್ರಿ ಬರ್ರಿ ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ಕೊಂಡು ಬಂದಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇಟ್ಕೊಂಡಿದ್ದಾರೆ. ಇವತ್ತು ಈ ತರದ ವಾತಾವರಣ ಮಾಡಿದವರು ಅವರಿಗೆ ದಂಡಾವತಿ ಅಂದ್ರೆ ಗೊತ್ತಿಲ್ಲ, VS ಅಂದ್ರೆ ಗೊತ್ತಿಲ್ಲ, ಮೂಡಿ ಮೂಡಿ ಮೂಗೂರು ಗೊತ್ತಿಲ್ಲ, ಯಾವುದೂ ಬೇಡ. ಉರಿ ಬಿಸಿಲಲ್ಲಿ ಓಡಾಡ್ತಾ ಇದ್ದಾರೆ, ಬರ ಇದೆ, ಕುಡಿಯೋ ನೀರಿಗೆ ಜನಕ್ಕೆ ಕೊಡಬೇಕು, ಸರ್ಕಾರ ಇದೆ, ನಾವು ಕೊಡ್ತೀವಿ ಅಂತಕ್ಕಂಥ ಹೇಳ್ತಕ್ಕಂಥ ಮಾತು ಕೂಡ ಕನಿಷ್ಠ ಇಲ್ಲ ಇವತ್ತು. ಯಾವ್ದಾದ್ರು ಒಂದು ಸಭೆಯಲ್ಲಿ ಅವ್ರು ಹೇಳ್ಬಿಡ್ಲಿ, ನಾವು ಸಿದ್ದರಾಮಯ್ಯನವರು ಇವತ್ತು ಮುಖ್ಯಮಂತ್ರಿಗಳಾಗಿದ್ದಾರೆ, ನಾವು ಶಿವಮೊಗ್ಗ ಜಿಲ್ಲೆಯಲ್ಲಿ ಬರ ಇದೆ, ಕರ್ನಾಟಕದಲ್ಲಿ ಬರ ಇದೆ, ನಾವು ಇವತ್ತು ಬರಕ್ಕೆ ಯಾವುದು ಕೂಡ ಚುನಾವಣೆಗಳ ಅಡ್ಡಿ ಬರೋದಿಲ್ಲ, ನಾವು ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡಿ ಇವತ್ತು ನೀರನ್ನ ಕುಡಿಯೋ ನೀರಿಗೆ ನೀಗಿಸ್ತೀವಿ ಅಂತಕ್ಕಂಥ ಒಂದು ಪದ ಯಾವ್ದಾದ್ರು ಕಾಂಗ್ರೆಸ್ಸಿನ ಬಾಯಿಯಿಂದ ಬಂದಿದೆಯಾ? ಇಲ್ಲ. ಅಂದ್ರೆ ಇದನ್ನ ಚುನಾವಣೆಯನ್ನ ಹೆದರ್ಸಿ ಬೆದರಿಸಿ ಯಾರಾದರೂ ನಮ್ಮ ಗೀತಕ್ಕನ ಮೇಲೆ ಮಾತಾಡ್ಬಿಟ್ರೆ ಹುಷಾರ್, ಯಾರು ಗೀತಕ್ಕನ ವಿರುದ್ಧವಾಗಿ ಬರೆದು ಬಿಟ್ರೆ ಮಾಧ್ಯಮದ ಮಿತ್ರರು, ಅವರಿಗೆ ನಾನು ಎಷ್ಟು ಹೇಳ್ತೀನಿ ಅಷ್ಟೇ ಬರ್ಕೊಂಡ್ರೆ ನಾನು ಏನು ಇದು ಅಂದ್ರೆ ಈ ತರದ ವಾದವನ್ನು ಇಟ್ಕೊಂಡು ಇದು ಇಂಥದ್ದು ಒಂದು ರಾಜ್ಕುಮಾರ್ ಅವರು ಪಿಕ್ಚರ್ ಇದ್ರು, ರೌಡಿ ರಂಗಣ್ಣ ಅಂತ ಹೇಳಿ, ರೌಡಿ ರಂಗಣ್ಣ ಅಂತ ಹೇಳಿ. ಹಾಗೆ ಇದು ಆಗ್ತಾ ಇದೆ. ಇದಕ್ಕೆ ಅವಕಾಶ ಕೊಡಬಾರ್ದು, ಕೊಡಬಾರ್ದು. ಇವ್ರು ಎಲ್ಲಿವರೆಗೂ ಆಗಿದ್ದಾರೆ ಅಂದ್ರೆ, ಇವತ್ತು ನಾನು ಚುನಾವಣೆಯನ್ನ ಗೆದ್ದು ಬಿಡಬಹುದು ಅಂತ ಹೇಳಿ ಇವತ್ತು ಮೆರಿತಾ ಇದ್ದಾರೆ ನಮ್ಮ ತಮ್ಮ ಜಿಲ್ಲಾ ಮಂತ್ರಿಗಳು. ನಮಗೆಲ್ಲರಿಗೂ ಸಂತೋಷ ಇದೆ, ಅವ್ರಿಗೊಂದು ಅವಕಾಶ ಸಿಕ್ಕಿದೆ, ಸೊರಬ ಕ್ಷೇತ್ರಕ್ಕೊಂದು ಅವಕಾಶ ಸಿಕ್ಕಿದೆ. ಆದರೆ ಸೊರಬ ಕ್ಷೇತ್ರಕ್ಕೆ ಇದೇ ಒಂದು ವರ್ಷದ ಅವಧಿಯಲ್ಲಿ ಒಂದು ನಯ ಪೈಸೆ ಬರಲಿಲ್ಲ, ಶಿವಮೊಗ್ಗ ಜಿಲ್ಲೆಗೆ ಒಂದು ನಯ ಪೈಸೆ ಬರಲಿಲ್ಲ. ಅಭಿವೃದ್ಧಿ ಅನ್ನೋದು ಪೂರ್ಣ ಪ್ರಮಾಣದಲ್ಲಿ ಕುಂಠಿತವಾಗಿ ಹೋಗಿದೆ. ಇದೇ ಬಂಗಾರಪ್ಪ ಸ್ಪೋರ್ಟ್ಸ್ ಅಕಾಡೆಮಿ ಅಂತ ಹೇಳಿ ಸನ್ಮಾನ್ಯ ಯಡಿಯೂರಪ್ಪನವ್ರ ಕೈಯಿಂದ ನಾವು ಉದ್ಘಾಟನೆ ಮಾಡಿಸಿದ್ವಿ. ಇವತ್ತಿಗೆ ಮಕ್ಕಳು ಬಂದು ಆಡಬೇಕಿತ್ತು ಇಲ್ಲಿ. ಇಡೀ ಸೊರಬ ಟೌನಿನ ಸೊರಬ ಕ್ಷೇತ್ರದ ಮಕ್ಕಳು ಬಂದ್ಬಿಟ್ಟು ಇಲ್ಲಿ ಮೇಲ್ಗಡೆಗೆ ಇಂಡೋರ್ ಸ್ಟೇಡಿಯಂ ಅಂತ ಹೇಳಿ ಇದನ್ನು ಮಾಡಿರ್ತಕ್ಕಂಥದ್ದು ಇಲ್ಲ. ವಿಸ್ತಾರ ಅಂತ ಹೇಳಿಬಿಟ್ಟು ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ನ ಮಾಡಿದ್ವಿ, ಅದು ಕೂಡ ಸನ್ಮಾನ್ಯ ಯಡಿಯೂರಪ್ಪನವರ ಅವಧಿನಲ್ಲಿ ಬಸವರಾಜ ಬೊಮ್ಮಾಯಿ ಅವರಿಂದ ಶುರು ಮಾಡಿರ್ತಾರೆ. ರಾಘವೇಂದ್ರ ನಾವೆಲ್ಲರೂ ಅದನ್ನ ಅವರು DC office ಕಟ್ಟೋದನ್ನ ನೋಡ್ಬಿಟ್ಟು ನಾವು ಮಾಡಬೇಕು. ವಿಸ್ತಾರ ಅಂತ ಹೇಳ್ಬಿಟ್ಟು ಏನ್ ವಿಸ್ತಾರ ಪಾರ್ಲಿಮೆಂಟ್ ಮಾಡಿದ್ರು ಅದನ್ನ ಇಲ್ಲಿ ಮಾಡಬೇಕು ಸೊರಬಾದಲ್ಲಿ ಅಂತ ಹೇಳ್ಬಿಟ್ಟು ತಂದು ಮಾಡಿರ್ತಕ್ಕಂಥದ್ದು ರಾಘವೇಂದ್ರ ಅವರು ನಾವು ಸೇರಿ ಮಾಡಿ ಅದನ್ನ ನಿಲ್ಲಿಸಿದ್ರು. ನಾರಾಯಣಪುರಗಳ ರೆಸಿಡೆನ್ಷಿಯಲ್ ಸ್ಕೂಲ್ 20 ಎಕರೆನಲ್ಲಿ ಮಾಡಿದ್ವಿ. ಇದೇ ಪಕ್ಕದಲ್ಲಿರ್ತಕ್ಕಂಥ ಸೊರಬ ಟೌನಿನಲ್ಲಿ ಪಕ್ಕದಲ್ಲಿ 20 ಎಕರೆ. ಅದನ್ನ ಎಲ್ಲಿವರೆಗೂ ತಂದಿದ್ರು ನಾರಾಯಣ ಗುರುಗಳ ಹೆಸರನ್ನ, ಅದನ್ನ ಕುಪ್ಪೆಯಿಂದ ಕಾನ್ಗೋಡಿಗೆ ಆ ಕಡೆಗೆಲ್ಲ ತಗೊಂಡೋಗಿ 5 ಎಕರೆಗೆ ಸೀಮಿತ ಮಾಡಿಬಿಟ್ರು. ಅದು ಬೆಳಿಬಾರ್ದು. ಯಾತಕ್ಕೆ ಅಂದ್ರೆ ಇದು ಬಿಜೆಪಿ ಸರ್ಕಾರ ಮಾಡಿದ್ದು, ಕುಮಾರ್ ಬಂಗಾರಪ್ಪನವರು ಯಡಿಯೂರಪ್ಪನವರು ಮಾಡಿದ್ರು ಅಂತ ಹೇಳಿ ಇದಾಗಬಾರದು. ಅಭಿವೃದ್ಧಿ ಬರತಕ್ಕಂಥದ್ದು ಸಾರ್ವಜನಿಕರ ಹಣದಿಂದ ಸಾರ್ವತ್ರಿಕವಾಗಿ ಮುಂದಿನ ಪೀಳಿಗೆಯನ್ನು ನೋಡಿ ನಾವು ಮಾಡ್ತಕ್ಕಂಥದ್ದು. ಇದು ದ್ವೇಷದ ರಾಜಕಾರಣ. ಅಭಿವೃದ್ಧಿಯನ್ನ ಹಿಮ್ಮಡಿಸಬೇಕು, ಇದನ್ನ ಹಾಳು ಮಾಡಬೇಕು ಅಂತಕ್ಕಂಥ ದುರುದ್ದೇಶದಿಂದ ಕಾರಣದಿಂದ ಇದಕ್ಕೆ ಬಲಿಪಶುವಾಗಿರೋರು ಯಾರು ಅಂದ್ರೆ the most dummy candidate ಆಗಿ ಹಾಕೊಂಡಿರ್ತಕ್ಕಂಥದ್ದು ನಮ್ಮ ತಂಗಿ. ಅವರಿಗೆ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಮಂತ್ರಿಗಳು, ಅವರಿಗೆ ಶುರು ಮಾಡಬೇಕಾಗಿರದೆ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇದರಿಂದ ಇವಾಗ ಶುರು ಮಾಡ್ಬೇಕು ನಾವು. ಅವರಿಗೆ ಕನಿಷ್ಠ ಪಕ್ಷ ಅವರಿಗೆ ಸೌಜನ್ಯದಿಂದ ನಾವು ಮಾತನಾಡಬೇಕು ಅನ್ನೋದು ಕೂಡ ಇಲ್ಲ. ಈಗ ಸೌಜನ್ಯಕ್ಕೆ ನಮ್ಮ ಕಾರ್ಯಕರ್ತರಿದ್ದಾರೆ, ಬೇರೆ ಪಕ್ಷದ ಕಾರ್ಯಕರ್ತರಿದ್ದಾರೆ, ಅವ್ರನ್ನ ಚೇಲಾಗಳು ಅನ್ನೋದು. ಕಾರ್ಯಕರ್ತರು ನಾವೆಲ್ಲರೂ ಚೇಲಗಳ. ಹತ್ತಾರು ರೈತರ, ಬಡವರ ಈ ದಿನನಿತ್ಯದ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ನಮ್ಮ ಹೆಗಲನ್ನು ಕೊಟ್ಟುಬಿಟ್ಟು ಅವರ ಸಾವು ನೋವಲ್ಲಿ ಎಲ್ಲ ಪಕ್ಷದವರು ನಾವು ದುಡಿತಕ್ಕಂಥವ್ರು, ನಾವೆಲ್ಲರೂ ಕಾರ್ಯಕರ್ತರು. ನಾನು ಒಬ್ಬ ಕಾರ್ಯಕರ್ತನೇ, ನಾನು ಬಿಜೆಪಿಯ ಕಾರ್ಯಕರ್ತ. ಅನೇಕ ಪಕ್ಷದಲ್ಲಿ ಅನೇಕ ಪಕ್ಷದ ಕಾರ್ಯಕರ್ತರಿದ್ದಾರೆ. ಅವ್ರನ್ನ ಚೇಲಾಗಳು ಅಂತ ಹೇಳಿ ಮಾಡ್ಬಿಟ್ರೆ ಹೇಗಾಗುತ್ತೆ? ಇದು ಸರಿಯಾದಂಥ ಮಾರ್ಗ ಅಲ್ಲ. ಮತ್ತು ಅವರಿಗೆ ವಿಧಾನಸಭೆಯಲ್ಲೇ ಮಾತನಾಡಿದ್ದಾರೆ ಕನ್ನಡವನ್ನ. ಇದು ನಮಗೆ ತಲೆ ತಗ್ಗಿಸ್ತಕ್ಕಂಥದ್ದು. ಬಂಗಾರಪ್ಪನವರ ಕುಟುಂಬದಲ್ಲಿ ಬಂದ್ಬಿಟ್ಟು ದೊಡ್ಡ ಸಾಹೇಬರು ಎಷ್ಟು ನಿರಾಳವಾಗಿ ಕನ್ನಡವನ್ನ, ಇಂಗ್ಲಿಷನ್ನ, ರಾಜಕೀಯವನ್ನ, ರಾಜಕೀಯದ ತನ್ನ ಎಲ್ಲ ಸ್ನೇಹಿತರನ್ನ ಎಷ್ಟು ಹತ್ತಿರ ತಗೊಂಡು ಇವರೆಲ್ಲರೂ ನಮ್ಮವರು, ನಮ್ಮ ರಾಜ್ಯವನ್ನ, ನಮ್ಮ ರಾಷ್ಟ್ರವನ್ನ ಕಟ್ಟತಕ್ಕಂಥ ಭಾವನೆ ಇತ್ತು. ಇವತ್ತು ನಮ್ಮೆಲ್ಲರಿಗೂ ತಲೆ ತಗ್ಸ್ತಕ್ಕಂಥದ್ದು. ಸೊರಬ ಕ್ಷೇತ್ರದಲ್ಲಿ ನಾವು ಒಬ್ಬ ಶಾಸಕನನ್ನ ಇಂಥವ್ರನ್ನ ಗೆಲ್ಸಿದೀವಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಜನ ತಲೆ ತಗ್ಗಿಸ್ತಾರೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಇವ್ರನ್ನ ಇಟ್ಕೊಂಡು ಚುನಾವಣೆಯನ್ನ ಮಾಡ್ತಾ ಇದ್ದೀವಲ್ಲ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ನವರೇ ತಲೆ ತಗ್ಗಿಸ್ತಾ ಇದ್ದಾರೆ, ಕಾಂಗ್ರೆಸ್ನವರು ತಲೆ ತಗ್ಗಿಸ್ತಾ ಇದ್ದಾರೆ. ಹಾಗಾಗಿ ಈ ತರದ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ, ನಮ್ಮ ಬಾವರಿಗೆ ಗೊತ್ತಿಲ್ಲ, ಅವರೇನೋ ಒಂದು ಹೇಳಿದ್ದಾರೆ. ಈ ಚುನಾವಣೆ ಆದಮೇಲೆ ಅವರಿಗೆಲ್ಲ ಕನ್ನಡ ಕಲಾಭಿಮಾನಿಗಳು ಯಾರೋ ದೇವರುಗಳು ಹಾಡು ಹೇಳಿ ಡ್ಯಾನ್ಸ್ ಮಾಡಿ ಅಂದ್ರೆ ಅವ್ರು ಹೇಳ್ತಾ ಬಂದಿದ್ದಾರೆ. ಈ ಚುನಾವಣೆ ಆಗಿ 7ನೇ ತಾರೀಕು ಆದ್ಮೇಲೆ 24 ಗಂಟೆ ಮತ್ತು ಎಲ್ಲ ದಿನನೂ ನಾನು ಡ್ಯಾನ್ಸೇ ಮಾಡ್ತಾ ಇರ್ತೀನಿ. ದಯಮಾಡಿ ನೀವು ಡಾನ್ಸ್ ಮಾಡಲೇಬೇಕು ಅನ್ನೋ ಇಚ್ಛೆ ಇದ್ರೆ ವರ್ಷಕ್ಕೊಂದ್ಸರಿ ನಮ್ಮ ಚಂದ್ರಗುತ್ತಿ ಜಾತ್ರೆ ನಡೀತದೆ, ಅಲ್ಲಿ ಬಂದು ಡಾನ್ಸ್ ಮಾಡಿ. ಸೊರಬದ ಬಸವಣ್ಣ ದೇವರಿಗೂ ಮತ್ತು ರಂಗನಾಥ ಸ್ವಾಮಿ ದೇವಸ್ಥಾನ ನಡೀತದೆ, ಮಂಚೀರಿ ಜಾತ್ರೆ ನಡೀತದೆ, ಬಂದು ಡಾನ್ಸ್ ಮಾಡಿ. ದಯಮಾಡಿ ವರ್ಷಕ್ಕೆ ಒಂದೇ ಒಂದ್ಸರಿ ನಾವು ಕರೆಯೋದು, ಬರ್ರಿ. ನೀವು ಈ ಊರಿನ ಅಳಿಯಂದ್ರು ಅಂತೀರಿ, ನನ್ನ ಭಾವಂದ್ರು ಅಂತೀರಿ, ಕನ್ನಡ ಕಲಾಭಿಮಾನಿಗಳ ಅಂತೀರಿ, ರಾಜ್ಕುಮಾರ್ ಅವರ ಮಕ್ಕಳು ಅಂತೀರಿ. ಇದನ್ನ ನೀವು ಏನಾದರೂ ಒಳ್ಳೆಯದಾಗಿ ಮಾಡಬೇಕು ಅನ್ನೋದಾದ್ರೆ, ಡಾನ್ಸೇ ಮಾಡಬೇಕು ಅಂದ್ರೆ.